Paris ಒಲಿಂಪಿಕ್ಸ್ನಲ್ಲಿ ಭಾರತ ಪದಕ ಬೇಟೆಯನ್ನ ಮುಂದುವರಿಸಿದೆ. ಇವತ್ತು ಭಾರತಕ್ಕೆ ಮತ್ತೊಂದು ಕಂಚಿನ ಪದಕ ಲಭಿಸಿದೆ. ಅದು ಕೂಡ shooting ಸ್ಪರ್ಧೆಯಲ್ಲಿ ಲಭಿಸಿರುವಂಥದ್ದು. ಪುರುಷರ ಐವತ್ತು metre rifle three position shooting ಸ್ಪರ್ಧೆಯಲ್ಲಿ ಭಾರತದ swapnil ಕುಸಾಲೆ ಕಂಚಿನ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. shooting ಸ್ಪರ್ಧೆ ಸಾಕಷ್ಟು ರೋಚಕತೆಯಿಂದ ಕೂಡಿತ್ತು. ಫೈನಲ್ನಲ್ಲಿ swapnil ಕುಸಾಲೆ ಅವರು ಅಮೋಘ ಪ್ರದರ್ಶನವನ್ನು ತೋರುವ ಮುಖಾಂತರ ಕಂಚಿನ ಪದಕವನ್ನು ತಮ್ಮದಾಗಿಸಿಕೊಂಡ್ರು. ಮಂಡಿಯೂರಿ ಶೂಟ್ ಮಾಡುವ ವಿಭಾಗದಲ್ಲಿ ನೂರ ಐವತ್ಮೂರು ಪಾಯಿಂಟ್ ಅನ್ನು ಪಡ್ಕೊಂಡು ಆರನೇ ಸ್ಥಾನದಲ್ಲಿದ್ದವರು ಇದಾದ ಬಳಿಕ ನೆಲದ ಮೇಲೆ ಮಲಗಿ ಶೂಟ್ ಮಾಡುವ ವಿಭಾಗದಲ್ಲಿ ಮುನ್ನೂರ ಹತ್ತು ಅಂಕಗಳೊಂದಿಗೆ ಐದನೇ ಸ್ಥಾನಕ್ಕೆ ಜಿಗಿದ್ರು. ಇದಾದ ಬಳಿಕ ನಿಂತುಕೊಂಡು ಶೂಟ್ ಮಾಡಬೇಕು, ಆ ವಿಭಾಗದಲ್ಲಿ ಅದ್ಭುತ ಪ್ರದರ್ಶನವನ್ನು ತೋರಿದ swapnil ನಾನೂರ ಐವತ್ತೊಂದು ಅಂಕಗಳೊಂದಿಗೆ ಕಂಚಿನ ಪದಕಕ್ಕೆ ಕೊರಳೊಡ್ಡಿದ್ದಾರೆ. ಭಾರತ ಬಹಳಷ್ಟು ಪದಕಗಳ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದು, ಈಗಾಗಲೇ ಬೇರೆ ಬೇರೆ ಗೇಮ್ಸ್ಗಳಲ್ಲಿ ಕೂಡ ಭಾರತದ ಸ್ಪರ್ಧಾಳುಗಳು ಸೇನ್ ಸೇರಿದಂತೆ ಲಕ್ಷ್ಯ ಸೇನ್ ಜೊತೆಗೆ ಪಿ ವಿ ಸಿಂಧು ಸೇರಿದಂತೆ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಟೇಬಲ್ ಟೆನ್ನಿಸ್ನಲ್ಲಿ ಕೂಡ ಬಹಳ ಪ್ರಭಾವಿಯಾಗಿ ಭಾರತ ಸ್ಪರ್ಧೆ ಮಾಡ್ತಾ ಇದೆ. ಹಾಗಾಗಿ ಈ ಬಾರಿ ಬ್ರೋನ್ಸ್ ಪದಕ ಮತ್ತೊಂದನ್ನು ಪಡೆದುಕೊಂಡಿದ್ದು, ಇವತ್ತು ಬರುವ ದಿನಗಳಲ್ಲಿ ಬೆಳ್ಳಿ ಹಾಗೂ ಚಿನ್ನದ ಪದಕದತ್ತ ಭಾರತದ ಒಲಿಂಪಿಕ್ಸ್ ಸ್ಪರ್ಧಾಳುಗಳು ಮುನ್ನಡೆಯಲಿದ್ದಾರೆ ಅನ್ನುವ ವಿಶ್ವಾಸವನ್ನು ತೋರಿಸ್ತಾ ಇದೆ ಭಾರತ.